ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀನಿ. ಪೂಜೆ ಆಗಿರ್ಬೋದು, ಹಾಗೆ ಅಡುಗೆಗಳು. ಇವತ್ತು ಫುಲ್ಲು ಅಡುಗೆ ಮನೆಯಲ್ಲೇ ಕೆಲಸ ಆಗುತ್ತೆ. ಇದನ್ನು ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಸ್ವಲ್ಪ ಬೆಳಗ್ಗೆನೇ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಈ ಕಡೆ ಮೊಟ್ಟೆ ಕೂಡ ಬೇಯಕ್ಕೆ ಹಾಕಿದ್ದೀನಿ. ಬೆಳಗ್ಗೆನೇ ಕೆಲಸಗಳೆಲ್ಲ ಮುಗಿಸ್ಕೊಂಬಿಟ್ರೆ ಒಂದಿನ ಫುಲ್ ಫ್ರೀಯಾಗಿರ್ಬೋದು. ಅಂದರೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಹಾಗಾಗಿ ನೋಡಿ ತೋರಿಸ್ತಾ ಇದ್ದೀನಿ. ರೈಸ್ ಆಗಿದೆ, ಹಾಲು ಕೂಡ ಬೆಳಗ್ಗೆ ಕಾಯಿಸಿ ಇನ್ನೊಂದು ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಪಾತ್ರೆಗಳೆಲ್ಲ ತೊಳೆದು ಎಲ್ಲ ರೆಡಿಯಾಗಿದೆ. ತಿಂಡಿನೂ ಕೂಡ ರೆಡಿ ಆಯಿತು. ನಾನು ಆಗಿಂದಾಗಲೇ ಅಲ್ಲೇ ಪಾತ್ರೆ ಜೋಡಿಸ್ತಾ ತೊಳಿತಾ ತೊಳಿತಾ ಅಲ್ಲೇ ಜೋಡಿಸ್ಕೊಂಬಿಡ್ತೀನಿ. ನೋಡಿ ನೆಲ ಎಲ್ಲ ಒರೆಸಿ ಎಲ್ಲ ನೀಟಾಗಿ ಮಡಗಿದ್ದೀನಿ ಮನೆಯೆಲ್ಲನೂ. ಈ ಥರ ಅಚ್ಚುಕಟ್ಟಾಗಿದ್ದರೆ ಒಂಥರ ಖುಷಿ ಅನಿಸುತ್ತೆ. ಆದರೆ ಮಕ್ಕಳು ಮಾತ್ರ ಈಗ ನಾವು ಏನು ಕ್ಲೀನ್ ಮಾಡೋಗಿರ್ತೀವಿ, ಅದಾದಮೇಲೆ ಮತ್ತೆ ಅದನ್ನು ನಾವು ಎಲ್ಲಿಟ್ಟಿರ್ತೀವಿ ಅದನ್ನು ಅಲ್ಲಿ ಇಟ್ಟಿರಲ್ಲ, ಮತ್ತೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಅವ್ರಿಗೆ ಬೇಕಾದಂಗೆ ಇಟ್ಕೊತಾರೆ. ಇನ್ನು ಸ್ವಲ್ಪ ಬಟ್ಟೆಗಳೆಲ್ಲ ಹಂಗೆ ಒಣಗಬೇಕಾಗಿತ್ತು ಬಾಲ್ಕನಿಲಿ, ಹಂಗೆ ಕೂಡ ಇಟ್ಟಿದ್ದೀನಿ. ಬೆಳಗ್ಗೆನೇ ಕೂಡ ಬಾಗಿಲೆಲ್ಲ ಒರೆಸಿ ರಂಗೋಲಿ ಇಟ್ಟಿದ್ದೀನಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ನೋಡ್ತಾ ಇರ್ಬೋದು, ಈ ರೀತಿ ನಾನು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಇನ್ನು ನಾನು ಮೇಯ್ನ್ ಡೋರೆಲ್ಲ ತೆಗಿಯೋದಕ್ಕೆ ಹೋಗೋದಿಲ್ಲ. ನನ್ನ ಮಕ್ಕಳು ಏನು ಮಾಡ್ತಾರೆ, ಇಲ್ಲಿ ಮನೆ ಮುಂದೆ ಕಂಬಿ ಟೈಪ್ ಅಲ್ವ ಇರೋದು, ಎಲ್ಲಾದರೂ ಜಾರು ಬಿಟ್ಟರೆ ಅಂತ ಭಯ. ಹಾಗಾಗಿ ಬಾಗಿಲು ತೆಗೀದಲ್ಲದೆ ಹೋದರೆ ನಮ್ಮ ಮನೇಲಿ ರಂಗೋಲಿ ಯಾರೂ ಕೂಡ ಅಳಿಸೋದಿಲ್ಲ. ಇನ್ನೊಂದು, ನಾವು ನೈಟ್ ಹೊತ್ತು ಇಲ್ಲಿ ನಾಯಿಗಳು ಬರ್ತವೆ, ಈ ಮನೆಗೆ ಗೇಟ್ ಇಲ್ಲ ನೋಡಿ. ಹಾಗಾಗಿ ನಾಯಿಗಳೆಲ್ಲ ಬಂದು ಒದ್ದಾಡೋದು ಆಗಿರ್ಬೋದು, ಮನೆ ಅದ್ರ ಮೇಲೆ ಅಂದರೆ ಟೆರೆಸ್ ಮೇಲೆ ಹೋಗ್ಬಿಡ್ತವೆ. ನಾವೇನಾರು ಬೆಳಗಿನ ಜಾವ ಐದು ಗಂಟೆ ಅಥವಾ ಐದೂವರೆಗೆ ಟೆರೆಸ್ ಮೇಲೆ ಹೋಗ್ತೀವಿ ಅಂತ ಹೋಗ್ಬಿಟ್ರೆ ನಾಯಿಗಳು ಅಟ್ಟಾಡ್ಸ್ಕೊಂಬಂದ್ಬಿಡ್ತವೆ. ಎರಡು ನಾಯಿ ರೂಢಿಯಾಗ್ಬಿಟ್ಟಿದ್ದಾವೆ. ಅಂದರೆ ನಾವು ಈ ಮನೆಗೆ ಬರೋಕ್ಕಿಂತ ಮುಂಚಿಂದನೂ ಅಲ್ಲಿ ಹೋಗಿ ಮಲ್ಕೊತಾ ಇದ್ದಾವೆ ಟೆರೆಸ್ ಮೇಲೆ. ಸ್ವಲ್ಪ ಟೆರೆಸ್ ಮೇಲೆ ಒಳಕೊಲ್ಲು ಎಲ್ಲ ಇಟ್ಟಿದ್ದಾರೆ, ಈ ಮನೇಲಿ ಓನರ್ ಇದ್ರಂತೆ. ಹಂಗಾಗಿ ಎಲ್ಲ ಒಳಕೊಲ್ಲಾಗಿರ್ಬೋದು, ಆಮೇಲೆ ಈ ನೀರು ಕಾಯಿಸೋ ಹಂಡೆ ಎಲ್ಲನೂ ಇತ್ತಂತೆ, ಆ ಥರ ಪೈಪ್ಗಳು ಅದೆಲ್ಲ ಇದೆ. ಮಾತ್ರ ಈ ಮನೆ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ ಮಾತ್ರ. ಏನಾದರೂ ನಾವೇನಾದರೂ ಬಿಟ್ವಿ ಅಂದರೆ ಈ ಮನೇನ ಬೇರೆ ಯಾವುದಾದ್ರೂ ಹೋಗ್ತೀವಿ ಅಂದರೆ ನಾವು ಸುಮ್ಮನೆ ನಾವೇ ಲಾಸ್ ಮಾಡ್ಕೊಂಡಂಗೆ ಅಂತಲೇ ಹೇಳ್ಬೋದು. ಆ ಥರ ಎಲ್ಲ ಫೆಸಿಲಿಟೀಸು ಈ ಮನೇಲಿ ಚೆನ್ನಾಗಿದೆ. ಈ ಒಂದು ದಿನವೂ ಕೂಡ ನೀರು ಯಾವುದೇ ತ ಕಾರಣಕ್ಕೂ ಆಫ್ ಆಗೋಲ್ಲ. ಕರೆಂಟ್ ಇನ್ನೇನು ಎಲ್ಲ ಇದರಲ್ಲಿ ನಮ್ಮ ಏರಿಯಾದಲ್ಲಿ ತೆಗೆದಾಗ ಹೋಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನೀರೆಲ್ಲನೂ ಕೂಡ ಆಟೋಮೆಟಿಕ್ಕು. ಸ್ವಲ್ಪ ಇವಾಗ ಆಟೋಮೆಟಿಕ್ಕು ಅದೇನೋ ಪ್ರಾಬ್ಲಮ್ ಆಗಿದೆ ಅಂತ ಇವರೇ ಆನ್ ಮಾಡ್ತಾರೆ ಕೆಳಗಡೆ ಮನೆಯವರು. ಹಾಗಾಗಿ ಎರಡೇ ಮನೆ ಇರೋದ್ರಿಂದ ಯಾವ ಪ್ರಾಬ್ಲಮ್ಮು ಇಲ್ಲ. ಇನ್ನು ಪೂಜೆ ಎಲ್ಲನೂ ಮುಗ್ದಿತ್ತು.
ಪೂಜೆ ಅಂದರೆ ಹೂವೆಲ್ಲ ಕಟ್ಟಿದ್ನಲ್ವ, ನೆನ್ನೆ ವ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಹೂವೆಲ್ಲನೂ ಸ್ವಲ್ಪ ನಾನು ಮುಡ್ಕೊಂಡು ಹೂವೆಲ್ಲ ಮುಡಿಸಿದ್ದೆ ನಾನು ದೇವ್ರ ಫೋಟೋಗೆ. ನಾವು ಕಟ್ಟಿ ನೀಟಾಗಿ ಹೂವೆಲ್ಲ ಚ ನೀರೆಲ್ಲ ಚುಮುಕ್ಸಿ ಫ್ರೆಶ್ಶಾಗಿ ದೇವ್ರ ಫೋಟೋಗೆ ಮುಡಿಸಿ ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಲ್ವ, ಆ ದೇವರು ಅದಕ್ಕೆ ಒಂದು ಹೂವು ಹಂಗೇನೆ ಅಂದರೆ ನಮಗೆ ಪ್ರಸಾದ ರೂಪದಲ್ಲಿ ಬೀಳಿಸ್ತಾರಲ್ವ ಫೋಟೋಯಿಂದ, ನಮ್ಗೆ ಅದೇ ಒಂಥರ ಖುಷಿ ಕೊಟ್ಟಂಗೆ. ನಾವೇನೋ ಕೇಳ್ಕೊಂಡಿರ್ತೀವಿ, ಅದಕ್ಕೆ ನೈಂಟಿ ಪರ್ಸೆಂಟು ಓಕೆ ಆಗಿದೆ ಅಂತಲೇ ಅನಿಸುತ್ತೆ ಅಂತ ನಮ್ಮ ಮನಸ್ಸಿಗೆ ಸಮಾಧಾನ ಅನ್ಸು ಅನ್ ಆಗುತ್ತೆ. ನಾನು ಅದನ್ನು ನಂಬಿದ್ದೀನಿ. ತುಂಬ ಖುಷಿ ಅನಿಸುತ್ತೆ ಮಾತ್ರ. ಹಾಗೆಯೇ ನಾನು ಕಟ್ಟಿ ಮಕ್ಕಳನ್ನ ಇಟ್ಕೊಂಡು ಆ ಪೂಜೆಗೆ ಎಲ್ಲ ಹಾಕಿದ್ನಲ್ವ, ಹಾಗೇನೆ ಬೆಳಗ್ಗೆನೆಲ್ಲ ಪೂಜೆ ಆಗಿತ್ತು. ಇನ್ನು ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಅಂತ ಬಂದಾಗ ನೋಡಿ, ರೈಸ್ ಮಾಡಿ ಸ್ವಲ್ಪ ನೋಡೋಣ ಪಾತ್ರೆಯಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿರೋದು. ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಕುದಿಯೋ ನೀರಿಗೆ ಉಪ್ಪು ಹಾಕ್ಬಿಟ್ಟು ಆಮೇಲೆ ರೈಸ್ ಸ್ವಲ್ಪ ಎಲ್ಲ ನೀಟಾಗಿ ತೊಳೆದು ಒಂದು ಐದು ನಿಮಿಷ ನೆನೆಸಿದ್ದೆ. ಆಮೇಲೆ ಇವಾಗ ಇದನ್ನು ಹಾಕ್ತಾಯಿದ್ದೀನಿ ಕುದಿಯೋದಕ್ಕೆ. ಇನ್ನು ಚಿಕ್ಕದು ಉರಿ ಬರುತ್ತಲ್ಲ, ಆ ಕಡೆ ರೈಸ್ಗೆ ಇಟ್ಬಿಟ್ಟು ಈ ಕಡೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಈಗೆಲ್ಲ ಹಸಿ ತರಕಾರಿ ಹಸಿ ಕಾಳಲ್ವ, ಹಾಗಾಗಿ ಇದರಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಪಾತ್ರೆಯಲ್ಲಿ. ಕುಕ್ಕರ್ಗೆ ಹಾಕ್ಬಿಟ್ರೆ ಕುಕ್ಕರಿನ ಟೇಸ್ಟೇ ಬೇರೆ, ಪಾತ್ರೆ ಟೇಸ್ಟೇ ಬೇರೆ. ಒಂದ್ಸಲ ಪಾತ್ರೆಯಲ್ಲಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿರೋದು ಅಷ್ಟೇ. ಇನ್ನೇನು ತರಕಾರಿ ಸಾಂಬಾರು ಅಂದರೆ ಗೊತ್ತೇ ಇರುತ್ತಲ್ವ ಯಾವ ರೀತಿ ಮಾಡೋದು, ಸೇಮ್ ನಾನು ಅದೇ ರೀತಿ ಮಾಡೋದು. ಇನ್ನು ಕೇಳ್ತಾಯಿದ್ರಿ ನಾವು ಬೆಂಗಳೂರು ಬೆ ಅಂದರೆ ಊರಿಗೆ ಹೋಗೋ ಪ್ರಲ ಪ್ಲ್ಯಾನ್ನ ಚೇಂಜ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲಿ, ಅದರಲ್ಲೂ ವಾಟ್ಸಪ್ಪಲ್ಲಂತೂ ಬಿಡುವೇ ಇಲ್ಲ ಬಿಡಿ. ನೆಟ್ ಆನ್ ಮಾಡಿದೆ ಅಂದರೆ ಮುಗೀತಲ್ಲಿ, ವಾಟ್ಸಪ್ ಕಾಲ್ ಬರೋಕ್ಕೆ ಬರ್ತಾ ಇರೋದೇ ಅದಕ್ಕೆ ಕೆಲಸ, ಇನ್ನೇನಿಲ್ಲ ಅದಕ್ಕೆ. ಆ ಥರ ನನಗೆ ಒಂದೊಂದ್ಸಲ ಅನ್ನಿಸುತ್ತೆ, ಯಾಕಾದರೂ ನಾನು ಇನ್ಸ್ಟಾಗ್ರಾಮಲ್ಲಿ ಫೋನ್ ನಂಬರ್ ಹಾಕಿದ್ನಪ್ಪ ಅಂತ ಅನ್ನಿಸ್ಬಿಡುತ್ತೆ ಆ ಥರ. ಅದಕ್ಕೆ ಯಾರು ಫೋನ್ ನಂಬರೆಲ್ಲ ಜಾಸ್ತಿ ಇದು ಮಾಡಲ್ಲ, ಎಲ್ಲ ಮೇಲ್ I D ಮಾಡ್ತಾರೆ. ನಾನು ಅದಕ್ಕೆ ಇನ್ಕಮಿಂಗು ಔಟ್ಗೋಯಿಂಗ್ ಎರಡೂ ಇಲ್ವಲ್ಲ, ಬರೀ ವಾಟ್ಸಪ್ ಓನ್ಲಿ ಅಂತಲ್ವ ಹಾಕ್ದೆ. ಏನಾದರೂ ತೀರಾ ಪರ್ಸ್ನಲ್ ಯಾರಾರು ಇದ್ದರೆ ಅದರಲ್ಲಿ ಮೆಸೇಜ್ ಮಾಡೋಣಂತೆ ಅಂತ. ಎಷ್ಟು ಜನ ಮಾಡ್ತಾರೆ, ಎಷ್ಟು ಜನಕ್ಕೆ ನಾನು ರಿಪ್ಲೈ ಮಾಡೋಕ್ಕಾಗುತ್ತೆ ಹೇಳಿ. ಹಂಗಾಗಿ ನಮ್ಮ ನಂದೇನೋ ಜಾಸ್ತಿ ನಾನು ಇದು ದೊಡ್ಡ ಲೆವೆಲಿಗೆ ಬೆಳೆದಿಲ್ಲ, ಆದ್ರೂ ಕೂಡ ಬೆಳೆದಿಲ್ಲ ಅನ್ನೋದು ಅನ್ನೋದಕ್ಕಿಂತ ಬೆಳಿಬೇಕು ಅನ್ನೋ ಒಂದು ಲೆವೆಲ್ ಇಟ್ಕೊಂಡು ಬೆಳಿಬೇಕು. ಆದರೂ ಕೂಡ ಒಂದು ದಿನಕ್ಕೆ ನೀವು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾಲ್ಸು ಬೇರೆ ಬೇರೆ ನಂಬರಿಂದ ಬರ್ತಾ ಇರುತ್ತೆ. ಹಂಗಾಗಿ ಸುಮ್ಮನೆ ಮೇಲ್ I D ಇಟ್ಟಿರೋದು ಇನ್ಸ್ಟಾಗ್ರಾಮಲ್ಲಿ. ಆ ಥರ ಎಲ್ಲರೂ ಅದನ್ನೇ ಕೇಳ್ತಾರೆ. ಮತ್ತೆ ವಾಪಸ್ ಬೆಂಗಳೂರಿಗೆ ಅಂತ ಬೇರೆ ಹಾಕಿದ್ದೆ. ಇನ್ನು ಮತ್ತೆ ಬೆಂಗಳೂರು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ, ಹಳ್ಳಿ ವ್ಲಾಗನ್ನು ಶೇರ್ ಮಾಡ್ತಾಯಿಲ್ಲ. ಮತ್ತು ಮತ್ತೆ ಏನೋ ಬೇಜಾರಾಯಿತು, ಹಂಗಾಯ್ತು ಹಿಂಗಾಯಿತು ಅಂದ್ರಿ, ಮತ್ತೆ ಊರಿಗೆ ಹೋಗಲ್ವಾ ಅಂತ ಎಲ್ಲ ಕೇಳ್ತಾಯಿದ್ರಿ ವ್ಲಾಗ ಮೆಸೇಜಲ್ಲಿ. ಹಂಗಾಗಿ ಅದ್ರ ಬಗ್ಗೆ ನಾನು ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ ಫ್ರೆಂಡ್ಸ್. ಇನ್ನೂ ನನ್ನ ಮಗನ್ನ ನೆಕ್ಸ್ಟ್ ಇಯರ್ ಅಂತೂ ಸ್ಕೂಲ್ಗೆ ಹಾಕಲೇಬೇಕಲ್ವ, ಎಲ್ ಕೆ ಜಿಯಿಂದ ಹಾಕಲೇಬೇಕು. ಹಾಗಾಗಿ ನಾನು ಒಂದು ತಿಳ್ಕೊಂಡಿರೋದು ಮೇ ಅಂದರೆ ಲಾಸ್ಟ್ ವೀಕು ಅಥವಾ ಜೂನ್ ಫಸ್ಟ್ರಿಂದ ಅಡ್ಮಿಷನ್ಸ್ ಆಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು ಸ್ಟಾರ್ಟ್ ಆಗುತ್ತೆ. ಅಷ್ಟು ಅಲ್ಲಿವರೆಗೂ ಮೇ ಒಂದು ಸ್ವಲ್ಪ ಒಂದು ಫಿಫ್ಟೀನ್ವರೆಗೂ, ಮೇ ಫಿಫ್ಟೀನ್ವರೆಗೂ ಯಾವುದೇ ಥರ ನಾನು ನಿಮಗೆ ಅಪ್ಡೇಟ್ ಕೊಡೋಕ್ಕಾಗಲ್ಲ. ಊರೋ ಅಥವಾ ಬೆಂಗಳೂರೋ ಯಾವುದು ಕೂಡ ಅಪ್ಡೇಟ್ ಕೊಡೋಕ್ಕಾಗಲ್ಲ. ನನಗೆ ನನಗೆ ಗೊತ್ತಿಲ್ಲ, ಇವಾಗ ನಾನೇ ಫುಲ್ ಕನ್ಫ್ಯೂಸಲ್ಲಿ ಕೂತಿದ್ದೀನಿ. ಹಾಗಾಗಿ ಸದ್ಯಕ್ಕೆ ನಾನಿವಾಗ ಏನು, ನಾನು ದುಡ್ಡು ದುಡಿಬೇಕು ಅಷ್ಟೇ ಮೇಯ್ನ್ ಬೇಕಾಗಿರೋದು. ಇದೇನು ದುಡ್ಡು ದುಡ್ಡು ಅಂತಾರಲ್ವ, ಹೌದು ಎಲ್ಲರೂ ಹಂಗೆ ಅನ್ನೋದು. ಆದರೆ ದುಡ್ಡಿಲ್ಲ ಅಂತಂದರೆ ಯಾವ ಕೆಲಸನೂ ಆಗಲ್ಲ. ಫಸ್ಟ್ ಆಫ್ ಆಲ್ ಅದು ಮೇಯ್ನು, ನಾವು ದುಡಿಬೇಕು, ನಮ್ಮ ಜೀವನನ ಸಾಗಿಸ್ಬೇಕು, ನಾಲ್ಕು ಜನದ ಬಾಯಿನ ಮುಚ್ಚಿಸ್ಬೇಕು, ಇಷ್ಟೇ ಬೇಕಾಗಿರೋದು ನನಗೆ. ನಾನು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಇಟ್ಕೊಂಡಿದ್ದೀನೇ ಹೊರ್ತು ಇನ್ನು ಊರೋ ಬೆಂಗಳೂರೋ ಯಾವುದು ಕೂಡ ನಾನು ತಲೆಯಲ್ಲಿ ಇಟ್ಕೊಂಡಿಲ್ಲ. ಸದ್ಯಕ್ಕೆ ಮೇ ಹದಿನೈದನೇ ತಾರೀಕುವರೆಗೂ ನಾನು ಯಾವುದು ಹೇಳೋ ಪರಿಸ್ಥಿತಿಲಿಲ್ಲ, ಅಲ್ಲಿವರೆಗೂ ನಾನು ಏನೂ ಹೇಳೋದಿಲ್ಲ, ಆಯಿತಾ? ಮತ್ತೆ ಪದೇ ಪದೇ ಯಾರೂ ಕೂಡ ಮೆಸೇಜ್ ಹಾಕೋಕ್ಕೆ ಹೋಗಬೇಡಿ ದಯವಿಟ್ಟು. ವ್ಲಾಗಲ್ಲೂ ಕೂಡ ನಾನು ವ್ಲಾಗಲ್ಲೇ ಹೇಳ್ತಾ ಇರೋದು, ಅದಕ್ಕೆ ಮೆ ವ್ಲಾಗಲ್ಲಿ ಕಮೆಂಟ್ ಹಾಕ್ತೀರಾ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾರು ಮೆಸೇಜ್ ಆಗಲಿ ಕಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ, ಊರೋ ಬೆಂಗಳೂರು ಅಂತ. ದಯವಿಟ್ಟು ಮೇ ಹದಿನೈದನೇ ತಾರೀಕುವರೆಗೂ ನಾನು ಏನೂ ಹೇಳೋದಿಲ್ಲ. ಆಮೇಲೆ ನಾನು ನಾನೇ ವ್ಲಾಗಲ್ಲಿ ಅಪ್ಡೇಟ್ ಕೊಡ್ತೀನಿ, ಆಯಿತಾ? ಓಕೆ, ಇಷ್ಟು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಇನ್ನು ಜಾಬ್ ವಿಚಾರಕ್ಕೆ ಬಂದಾಗ ಜಾಬ್ ಮಾಡಬೇಕು ಅಂತ ನಾನು ಏನಕ್ಕೆ ಅಂದ್ಕೊಂಡಿದ್ದೀನಿ ಅಂದರೆ, ನೀ ಮನುಷ್ಯ ಎಷ್ಟೇ ದುಡಿದ್ರೂ ಸಾಲಲ್ಲ, ಅವ್ನ ಕಮಿಟ್ಮೆಂಟ್ಗಳು ಸಾಲಲ್ಲ. ಇನ್ನು ಮಕ್ಕಳು ವಿಚಾರಕ್ಕೆ ಅಂತ ಬಂದಾಗ ಮಕ್ಕಳು ಅಷ್ಟೇ, ಎಷ್ಟು ಕೆಲಸಗಳು ಮಾಡ್ತಾಯಿದ್ದೀನಿ ಮಕ್ಕಳಿಗೆ ಅಂತ ಅಂದರೆ, ಇನ್ನು ನೆಕ್ಸ್ಟು ಮಕ್ಕಳು ಭವಿಷ್ಯಕ್ಕೆ ನಾನು ಇನ್ನೂ ಏನೇನೆಲ್ಲ ಮಾಡಬೇಕು, ಏನೆಲ್ಲ ಬೇರೆಯವ್ರನ್ನ ನೆಚ್ಕೊಂಡು ನಾನು ಮಾಡಲ್ಲ, ನನಗೆ ನಾನು ಮಾಡಬೇಕು ಅಷ್ಟೇ. ನಿಮಗೆ ಗೊತ್ತಿರೋ ಹಾಗೆ ಈಗ ಎಷ್ಟೆಲ್ಲ ಜಾಬು ಮಾಡ್ತಾಯಿದ್ದೀರಾ, ಯೂಟ್ಯೂಬು ಮಾಡ್ತಾಯಿದ್ದೀರಾ. ಒಂದು ಕಡೆ ಯೂಟ್ಯೂಬು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗ್ದಲೇ ಇದ್ದಾಗ ನಿಮ್ಮ ಮಂತ್ಲಿ ಕಮಿಟ್ಮೆಂಟಿಗೆ ಎಷ್ಟೆಲ್ಲ ಪ್ರಾಬ್ಲಮ್ ಇರುತ್ತೆ. ಯಾರನ್ನೋ ಕೇಳಿ ಮಾಡಿ ಮಾಡೋಕ್ಕೆ ಅಂತ ಹೋಗ್ತೀರಾ, ಆವಾಗ ಕೆಲವನ್ನು ಒಬ್ಬೊಬ್ಬರು ಒಂದು ಟೈಮ್ ಕೊಡ್ಬೋದು, ಎರಡು ಟೈಮ್ ಕೊಡ್ಬೋದು, ಎಷ್ಟು ಸಲ ಅಂತ ಕೊಡ್ತಾರೆ. ಇನ್ನು ಕೆಲವರು ಕೊಡ್ದೇನೇನೂ ಇರ್ಬೋದು, ಇನ್ನು ಕೆಲವರು ಕೊಟ್ಟಿಲ್ಲ ಅಂದ್ರೂ ನಾನು ಕೊಟ್ಟಿದ್ದೆ ಅಂತ ಹೇಳ್ಕೊಂಡು ಮರ್ಯಾದೆಗಳು ಕಳೀಬೋದು. ಇದೆಲ್ಲನೂ ಅನುಭವಿಸ್ಕೊಂಬಿಟ್ಟಿದ್ದೀನಿ. ಅದಕ್ಕೆ ಇದೆಲ್ಲ ತಲೆನೋವೇ ಬೇಡ ಅಲ್ವಾ, ತಲೆನೋವುಗಳೆಲ್ಲ ಬೇಡ. ಅದಕ್ಕೆ ಈ ಕಡೆ ಯೂಟ್ಯೂಬು ಮಾಡೋಣ, ಜಾಬು ಮಾಡೋಣ ಅಂತಲೇ ನಾನು ಡಿಸೈಡ್ ಮಾಡಿದ್ದೀನಿ. ಅಂದರೆ ಜಾಬ್ಗೆ ನಾನು ಸಿಸ್ಟಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ದು ಸಿಗುತ್ತದು, ಬಟ್ ಯಾವುದಾದ್ರೂ ಏನು ಕೆಲಸ ಮಾಡೋದಕ್ಕೆ ನಾವು ಶ್ರದ್ಧೆ ಇಟ್ಟು ಮಾಡಬೇಕಷ್ಟೇ, ಇಷ್ಟಪಟ್ಟು ಮಾಡಬೇಕು. ಕಷ್ಟ ಅಂತ ಅಂದ್ಬಿಟ್ಟು ನಾವು ಕೆಲಸಗಳನ್ನ ಬಿಟ್ಟರೆ ಕಷ್ಟಗಳು ಇನ್ನಷ್ಟು ಹೆಚ್ಚಾಗುತ್ತೆ ಹೊರ್ತು ಸಾಲ್ವ್ ಅಂತೂ ಆಗೋದಿಲ್ಲ. ಅವೆಲ್ಲ ಫೇಸ್ ಮಾಡ್ಬೇಕು ನಾವು ಕಷ್ಟಗಳನ್ನೆಲ್ಲನೂ. ಯಾರೋ ಹುಟ್ಟಿದ ತಕ್ಷಣ ಮಕ್ಕಳು ಅಂಬೆಗಾಲಿಟ್ಟು ಮುಂದೆ ಹೋಗೋದಿಲ್ಲ, ಎಲ್ಲ ಹಂತ ಹಂತವಾಗೇ ಹೋಗೋದು. ಕೆಲಸಗಳು ಇವತ್ತು ವಸ್ತು ಅಂತ ಅನಿಸ್ಬೋದು, ಹೊಸ ಕಲ್ ಕೆಲಸಗಳು. ಹಾಗೆ ಕಲಿತಾ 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 ಅದು ಕೂಡ ನಮಗೆ ಈಸಿ ಆಗ್ತಾ ಹೋಗುತ್ತೆ. ಅದೇನೋ ಗಾದೆ ಹೇಳ್ತಾರಲ್ಲ, ಕಲಿಯೋವರ್ಗು ಕೂಡ ಬ್ರಹ್ಮ ವಿದ್ಯೆ ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತ, ಈ ಥರ ಆಗುತ್ತೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ಹೋಗ್ತೀನಿ, ನಾನು ಯಾವಾಗ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ, ಹೇಳ್ತೀನಿ ಒಟ್ನಲ್ಲಿ. ಬಟ್ ಇನ್ನೂ ಅದೆಲ್ಲ ಟ್ರೈನಿಂಗ್ ಎಲ್ಲ ನಡೀತಾ ಇದೆ, ಹೋಗ್ತೀನಿ. ನೆಕ್ಸ್ಟು ಇನ್ನು ಅದೇ ಹೇಳಿದ್ನಲ್ಲ, ಊರಿಗೆ ಹೋಗೋದು ಬಿಡೋದು ಅದು ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನು ಜಾಬ್ದು ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಬಟ್ ಮತ್ತು ಇನ್ನು ಮನೆದೊಂದು, ಮನೆ ಏನು ಬಿಡ್ತೀರಾ ಏನು ಮಾಡ್ತೀರಾ ಅದನ್ನು ಕೇಳ್ತಾಯಿದ್ರಿ. ನಾನು ಫಸ್ಟಿಗೆ ಹೇಳ್ದಂಗೆ ಈ ಮನೆ ನಮಗೆ ಸ್ವಲ್ಪ ಒಂಥರ ಅನುಕೂಲ ಆಗಿರ್ಬೋದು ಎಲ್ಲನೂ ಕೂಡ. ಇಷ್ಟು ಇದ್ದಿದ್ದು ಮನೆಗಳಲ್ಲಿ ಇದು ಮೋ ಹಳೆ ಮನೆಯೇ ಇರ್ಬೋದು. ಅಂದರೆ ಹಳೆ ಮನೆ ಅಂತ ಅಂದರೆ ತೀರಾ ಹಳೆ ಮನೆ ಅಲ್ಲ, ಬಟ್ ಅವರ ಅನುಕೂಲಕ್ಕೆ ಹೆಂಗೆ ಓನರು ಅದು ಆ ಥರ ಮಾಡ್ಕೊಂಡಿದ್ದಾರೆ. ಇನ್ನೊಂದೇನು ಅಂತ ಅಂದರೆ ಓನರು ಇಲ್ಲಿಲ್ಲ, ಮತ್ತು ಅವ್ರು ಜಾಸ್ತಿ ಬರೋದು ಇಲ್ಲ ಇಲ್ಲಿ. ಯಾವತ್ತಾದರೂ ಒಂದಿನ ರೇರು, ಆರು ತಿಂಗಳಿಗೋ ಮೂರು ತಿಂಗಳೋ ಈ ಥರ. ಅವ್ರು ಹಿಂಗಿದ್ದಾರೆ ಅಂತಲೂ ಕೂಡ ನಾನು ನೋಡಿಲ್ಲ ಓನರು. ಆ ಥರ ಅವ್ರು ಏನೇ ಒಂದು ರೆಂಟ್ ಕಳಿಸ್ಬೇಕು ಅಂತ ಅಂದ್ರೂ ಅವ್ರಿಗೆ ಆನ್ಲೈನಲ್ಲೇ ಕಳಿಸೋದು. ಹಾಗಾಗಿ ಯಾವುದೇ ಥರ ಜಗಳ ಆಡ್ತಾರೆ, ಅಕ್ಕಪಕ್ಕದವ್ರು ನೋಡಿ ಅಸಹ್ಯ ಅಸೂಯೆ ಪಡ್ತಾರೆ, ಇದು ಯಾವುದೂ ಇಲ್ಲ ಫ್ರೆಂಡ್ಸ್. ತುಂಬ ಅನುಕೂಲವಾಗಿದೆ. ಸಪ್ರೇಟು ಟಾಯ್ಲೆಟ್ ಇದೆ, ಸಪ್ರೇಟು ಬಾತ್ರೂಮ್ ಇದೆ. ಇನ್ನು ಅಡುಗೆ ಮನೆಯೂ ಅಷ್ಟೇ, ಎಲ್ಲ ಕಬೋರ್ಡ್ ಸಿಸ್ಟಮು. ಆಮೇಲೆ ರೂಮಲ್ಲೂ ಅಷ್ಟೇ, ಎಲ್ಲ ಕಬೋರ್ಡ್ ಸಿಸ್ಟಮ್, ಎಷ್ಟಾದ್ರು ಮಡ್ಕೋಬೋದು. ಇನ್ನು ಬಾಲ್ಕನಿ ಇದೆ, ಬೇಜಾರಾದರೆ ಅಲ್ಲೋಗಿ ಟೈಮ್ ಸ್ಪೆಂಡ್ ಮಾಡೋ ಥರ ಬಾಲ್ಕನಿ ಇದೆ. ನಿಜವಾಗ್ಲೂ ಒಂಥರ ಈ ಮನೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂದ್ಕೋಬೇಕು. ಅನುಕೂಲ ಎಲ್ಲದಕ್ಕೂ ಇದೆ. ಹೇಳಿದ್ನಲ್ಲ, ನೀರ್ದು ಒಂಚೂರು ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ಅವರು ಕೆಳಗಡೆ ಅವರು ಗ್ರೌಂಡಲ್ಲಿರೋರು ಅಷ್ಟೇ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವಿರ್ತೀವಿ. ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ತುಂಬ ಅಂದರೆ ತುಂಬ ಅನುಕೂಲವಾಗಿದೆ. ಈ ಮನೆ ಬಿಟ್ಟರೆ ನಾವು ಕೆಟ್ರಿ ಕೆಟ್ವಿ ಅನ್ನೋ ಥರ ಇದೆ ಆಯಿತಾ. ಮನೆ ಮನೆ ಇನ್ನೂ ನಾವು ಚೇಂಜ್ ಮಾಡ್ತೇವೆ ಬಿಡ್ತೇವೆ ಅದೆಲ್ಲ ನಾವು ಇನ್ನೂ ಏನೂ ತೊಗೊಂಡಿಲ್ಲ. ಅದರಲ್ಲೂ ನನಗೆ ನಾನು ಈ ಇದರಲ್ಲಿ ವನವಾಸ ಪಟ್ಟಿದ್ದೀನಲ್ವ, ಅದು ಯಾವುದಕ್ಕೂ ಬೇಡ. ಮನೆ ಖಾಲಿ ಮಾಡೋದು ದೊಡ್ಡದಲ್ಲ, ಅದನ್ನಲ್ಲಿ ಅದನ್ನು ಖಾಲಿ ಮಾಡಾದಮೇಲೆ ಅವನ್ನೆಲ್ಲ ಐಟಮ್ಗಳನ್ನೆಲ್ಲ ಎತ್ತೋದು, ಇಳಿಸೋದು, ಶಿಫ್ಟಿಂಗಿಗೆ ಕೊಡೋದು, ಮತ್ತು ಮತ್ತೆ ಜೋಡಿಸೋದು, ಆಮೇಲೆ ಇನ್ನು ಅಡ್ವಾನ್ಸ್ಗಳು ನಮಗೆ ನಮಗೆ ಲಾಸು. ಎಷ್ಟೆಷ್ಟು ಅಲ್ಲೂ ಕೊಡಬೇಕು, ಇಲ್ಲೂ ಕೊಡಬೇಕು, ಶಿಫ್ಟಿಂಗ್ ಅವ್ರಿಗೆ ಕೊಡಬೇಕು. ಇನ್ನು ಮನೆ ಅಲ್ಲಿ ಕೂಸ್ತೀವಿ ಅಂದರೆ ಅವಾಗ ಒಂದಷ್ಟು ಖರ್ಚಿರುತ್ತೆ. ನಿಜವಾಗ್ಲೂ ಮನೆ ನಾವು ಯಾವುದ್ರಲ್ಲಿ ಇರ್ತೀವೋ ಅದರಲ್ಲೇ, ಅದು ಕತ್ಲೆನಾರ ಆಗಲಿ ಅಥವಾ ಬೇರೆ ಏನಾದರೂ ಆಗಲಿ, ಎತ್ತರವಾಗಾಯಿತು ಮನೆ, ಈ ಥರ ಏನೂ ತಲೆನೇ ಕೆಡಿಸ್ಕೋಬೇಡಿ. ಒಂದು ಮನೇಲಿದ್ದೀರ ಆ ಮನೇಲಿ ಇದ್ಬಿಡಿ. ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಎಷ್ಟು ಅನುಭವಿಸಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಮಕ್ಕಳನ್ನ ಇಟ್ಕೊಂಡು ಶಿಫ್ಟಿಂಗ್ ಅವ್ರಿಗೆ ಕೊಟ್ಟು ಅಲ್ಲಿಂದ ಶಿಫ್ಟಿಂಗ್ ಶಿಫ್ಟ್ ಮಾಡಿಸಿ ಮನೆಗೆ, ಅಯ್ಯೋ ಅದ್ರ ಕಷ್ಟ ನಿಜವಾಗ್ಲೂ. ಅದಕ್ಕೆ ಆ ಬ್ಲಾಗಲ್ಲೆಲ್ಲ ನಾನು ಶೇರೇ ಮಾಡ್ಕೊಳ್ಳಿಲ್ಲ ಜಾಸ್ತಿ. ಮನೆ ಹಾಲು ಉಕ್ಸೋದ್ರಲ್ಲಿ ಎಲ್ಲ ಉಕ್ಸಾದ್ಮೇಲೆ ವೀಡಿಯೋ ಮಾಡಿ ನಿಮಗೆ ಆ ವ್ಲಾಗ್ ಹಾಕಿದ್ದೀನಿ. ಆಮೇಲೆ ಹಾಲು ಉಕ್ಸಿದ್ದು ಕೂಡ ಲೇಟಾಗಿ ಹಾಕಿದ್ದೀನಿ. ಯಾಕಂದ್ರೆ ಯಾಕಂತಂದರೆ ಎಲ್ಲ ಕೆಲಸಗಳೆಲ್ಲ ಮುಗು ಮುಗಿಸ್ಕೋಬೇಕಾಗಿತ್ತಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ತೊಂದರೆ ಆಯಿತು ಮಾತ್ರ. ನಾನು ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ, ಯಾವುದೇ ಕಾರಣಕ್ಕೂ ಬೆಂಗಳೂರು ಮಂಗಳೂರು ಎಲ್ಲೇ ಇರಲಿ ಮನೆ ಖಾಲಿ ಅಂತ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸೂಟೇಬಲ್ ಆಗುವಂತಹ ಜಾಗ ಸಿಗಲಿಲ್ಲ ಅಂದರೂ ನಿಮ್ಮದು ನಿಮ್ಮ ಸ್ವಂತ ಆಯಿತು ಅನ್ನೋ ಜಾಗಕ್ಕೆ ಮಾತ್ರ ಕೊನೆಯವರೆಗೂ ಇರ್ತೀರಾ ಆ ಮನೆಯಲ್ಲಿ ಅನ್ನೋ ಸ್ವಂತದ ಮನೆ ಸಿಕ್ಕಿದ್ರೆ ಮಾತ್ರ ಹೋಗಿ. ಇಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾತ್ರ ಬಾಡಿಗೆ ಗೀಡಿಗೆ ನಮ್ಮದೇ ಲಾಸು, ಆಮೇಲೆ ನಮ್ಮ ಶ್ರಮ ಎಲ್ಲ ವೇಸ್ಟು, ಅದಾದಮೇಲೆ ನಮ್ಮ ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ನಾವು ಒಟ್ಟಿನಲ್ಲಿ ನಾವು ಫೇಲ್ ಅಂತಲೇ ಅದರಲ್ಲಿ ಫಸ್ಟ್ ಆಫ್ ಆಲ್ ಈ ಥರ ಆಗುತ್ತೆ. ದಯವಿಟ್ಟು ಯಾರು ಮನೆ ಖಾಲಿ ಮಾಡೋದಾಗಿರ್ಬೋದು, ಈ ಥರ ಸುಮ್ಮನೆ ಕುತ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ನಮ್ಮ ಜೀವನನೇ ವೇಸ್ಟ್ ಅನಿಸುತ್ತೆ. ಮನುಷ್ಯನ ಜೀವನ ಅನ್ನೋದು ಒಂದೇ ಸಲ ಸಿಗೋದು, ಅದನ್ನು ಬೇಗ ಮುಗ್ದೋಗ್ಬಿಡುತ್ತೆ. ಅದನ್ನು ಆದಷ್ಟು ನಾವು ಬ್ಯುಸಿಯಾಗಿರೋಕ್ಕೆ, ಆಮೇಲೆ ದುಡ್ದು ಸಂಪಾದನೆ ಮಾಡಿ ನಮ್ಮ ಮಕ್ಳ ಭವಿಷ್ಯ ಕಟ್ಕೊಳ್ಳೋದಕ್ಕೆ, ಯಾರು ಯಾರ ಮೇಲೂ ಕೂಡ ನಂಬ್ದಲೇ ನಮ್ಮನ್ನು ನಾವು ನಂಬ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು, ಬೇರೆಯವ್ರ ಹತ್ರ ಒಂದು ರೂಪಾಯಿ ಕೇಳ್ದಲೇ ನಾವು ದುಡಿದು, ಅದು ಹತ್ತು ರೂಪಾಯಿ ಆಗಿರಲಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ದುಡಿದು ಸಂಪಾದನೆ ಮಾಡಿರೋದಾಗಿರಬೇಕು. ಬೇರೆ ನಾಲ್ಕು ಜನ ಮಾತಾಡಬೇಕು, ಏ ಬಿಡು ಅವಳ ಪಾಡಿಗೆ ಅವಳು ದುಡ್ದಿದ್ದಾಳೆ, ಅವಳು ಶೋಕಿ ಮಾಡ್ತಾಯಿದ್ದಾಳೆ ಅನ್ನೋ ಮಾತುಗಳು ಮಾತ್ರ ಕೇಳಬೇಕೇ ಹೊರತು ನಾ ಅವ್ರ ಹತ್ರ ಇಸ್ಕೊಂಡ್ಳು, ಇವ್ರ ಹತ್ರ ಇಸ್ಕೊಂಡ್ಳು, ಅವ್ರ ಹತ್ರ ಶೋಕಿ ಮಾಡಿದ್ಲು, ಈ ಥರ ಮಾತುಗಳು ಮೇ ಮಾತ್ರ ಬೇಡ ಅಲ್ವಾ. ನಾನು ಇಷ್ಟೆಲ್ಲ ಅನುಭವ್ಸಿದ್ದೀನಿ. ಹಾಗಾಗಿ ನಾನು ಈ ನಿರ್ಧಾರಕ್ಕೆ ಯಾವುದೇ ಒಂದು ನಿರ್ಧಾರ ತಗೊಳ್ತೀವಿ ಅಂದರೆ ಅದ್ರ ಹಿಂದೆ ಅನುಭವದ ಮಾತುಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ನನ್ಗೆ ಇವಾಗ ಬುದ್ಧಿ ಬಂತು ಅನ್ನೋದೇನಿಲ್ಲ, ಮುಂಚಿಂದನೂ ನಾನು ಈ ಥರ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟ ಮೇಲೂ ನಾನು ಇಷ್ಟು ದಿನ ನಾನು ಕೆಲ್ಸಕ್ಕೆ ಹೋಗೋಕೆ ಆಗ್ತಾ ಇರಲಿಲ್ಲ. ಬಟ್ ಮಕ್ಕಳಿದ್ದು ಯಾರೂ ನೋಡ್ಕೊಳ್ಳೋರು ಇರಲಿಲ್ಲ. ಆದ ಆ ಸಿಚುವೇಶನಿಗೆ ನಾನು ಸುಮ್ಮನಿದ್ದೆ. ಕಷ್ಟಗಳು ಬಂತು ಅಂದಾಗಲೂ, ನಾನು ಮದುವೆ ಆದಾಗಲೂ ಕೂಡ ನಾನು ಕೂತಿಲ್ಲ, ನಾನೆಲ್ಲ ನನ್ನ ಕೆಲಸಗಳನ್ನ ಮಾಡಿದ್ದೀನಿ. ಒಂದೊಂದು ಕಾಫಿ ಲೋಟಗಳನ್ನು ಕೂಡ ನಾನು ದುಡ್ಡು ಸಂಪಾದನೆ ಮಾಡಿದ್ದೀನಿ ಈ ಮನೇಲಿ. ಹಾಗಾಗಿ ನಾನೇನು ಆವಾಗಲೂ ಕೂತಿಲ್ಲ, ನಾನು ಕೆಲಸ ಮಾಡ್ತಾನೇ ಇದ್ದೀನಿ. ಆ ಕೆಲಸಕ್ಕೂ ಆಮೇಲೆ ಬಾಣ್ತನ ಅಂತ ಬಂದಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಆವಾಗಲೂ ಏನು ಕೂತ್ಕೊಂಡಿಲ್ಲ. ಇವಾಗ ಮಕ್ಕಳು ದೊಡ್ಡವಾಗಿದ್ದಾವೆ, ಬಿಟ್ಟು ಕೆಲಸಕ್ಕೂ ಹೋಗಬೇಕು, ಯೂಟ್ಯೂಬು ಮಾಡಬೇಕು ಅಂತ ಇದ್ದೀನಿ. ಇದೆ ನಾನು ಆವಾಗಿದ್ದಿದ್ದ ಪೂಜೆನೂ ಒಂದೇ, ಇವಾಗಿದ್ದಿದ್ದ ಪೂಜೆನೂ ಒಂದೇ. ಇವಾಗ ಸ್ವಲ್ಪ ಜಾಸ್ತಿ ಬುದ್ಧಿ ಬಂದಿದೆ, ಆವಾಗ ಕಮ್ಮಿ ಇತ್ತು, ಇವಾಗ ಜಾಸ್ತಿ ಬಂದಿದೆ ಬುದ್ಧಿ, ಇಷ್ಟೇ ವ್ಯತ್ಯಾಸ.
ಇನ್ನು ಇವತ್ತಿನ ವ್ಲಾಗು ಹೇಗೆಲ್ಲ ಇತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಅಡುಗೆಗಳು ನೋಡೋದಕ್ಕೆ ನಿಮಗೂ ಕೂಡ ಬೇಜಾರಾಗುತ್ತೆ, ಆದರೆ ಅದಕ್ಕೆ ಈ ಥರ ವಿಷಯಗಳನ್ನ ಈ ವ್ಲಾಗಲ್ಲಿ ಶೇರ್ ಮಾಡಿಕೊಂಡೆ. ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.